ಅಲ್ಲಿ ಬಂದ್ ಮಾಡ್ಬಿಟ್ಟು ಅಲ್ಲೇ ಹಿಂಗೆ ಹೊಡಿಬೋದಲ್ಲ. ಅಲ್ಲಿ ಲೆವೆಲ್ ರೈಸ್ ಆದಂಗೆ ಟ್ರೈನ್ ಒಳಗ್ ಬರಬಾರ್ದು, ಮೇಲೆ ಬಂದಿದ್ದು.
ಈ ಕಡೆ ಬರ.
ಅದನ್ನ ಎತ್ತೆ ಹೊಡೆದ್ರೆ ಹೋಗುತ್ತೆ.
ನಮ್ ಒಳಚರಂಡಿ ಯೋಜನೆ.
ಹೊಳೆ ನೀರೇ ಒಳಚರಂಡಿ ಒಳಕ್ ಹೋದ್ರೆ ಏನ್ ಮಾಡ್ತೀರಿ? ಒಂದ್ ಪಾರ್ಟು ಅದು ರೋಡ್ ಮೇಲಕ್ಕೆ ಬರುತ್ತೆ.
ರೋಡ್ ಮೇಲೆ ಬಂದು ಅಲ್ಲೂ ಒಂದು
ಅಲ್ಲಿಂದ ಇಲ್ಲಿ ಹಳ್ಳಿಗೆ ಬರುತ್ತೆ. ಈಸಿ ಸಾಲ್ವ್ ಮಾಡ್ಬೋದಪ್ಪ ನೀವು. ಓ ನಮಸ್ಕಾರ ಬೋಬಣ. ಇಲ್ಲಿ ಸೌಕರ್ಯ ಪರವಾಗಿಲ್ಲ. ತಡೆಗಟ್ಟೋದಕ್ಕೆ ಕೆಲವು ಪರಿಹಾರ ಕ್ರಮಗಳು ತಗೊಳ್ಳೋದಕ್ಕೆ ಹೇಳಿದ್ದೀನಿ. ಇಂಜಿನಿಯರಿಂಗ್ ವೈಸ್ ಅದನ್ನ ಇಂಜಿನಿಯರ್ ಅದನ್ನ ಸಾಧ್ಯ ಇದೆಯಾ ಅಂತ ನೋಡೋಕ್ಕೆ ಹೇಳಿದ್ದೀನಿ.
ಹಿರಿಯ ಮುಖಂಡರುಗಳು, ನಮ್ಮ ತಂದೆಯವರ ಆತ್ಮೀಯರಾಗಿರುವಂತಹ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ಯಾವ ರೀತಿ ಕಳೆದ 2 ವಾರಗಳಿಂದ ನಮಗೆ ಫ್ಲಡ್ ಆಗಿ ನಮ್ಮ ಕಬಿನಿ ಜಲಾಶಯದಿಂದ ಮತ್ತು ನುಗ್ಗು ಜಲಾಶಯದಲ್ಲೂ ಸೇರಿ ಅತಿ ಹೆಚ್ಚು ನೀರನ್ನು ಒಂದು ಔಟ್ಫ್ಲೋ ಇರೋದ್ರಿಂದ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಡ್ ಆಗಿರೋದ್ರಿಂದ ಅವರು ಕೂಡ ನಮ್ಮ ಭಾಗಕ್ಕೆ ಭೇಟಿಯನ್ನು ನೀಡಿ ಒಂದು ರಿವ್ಯೂನ ನಡೆಸಿದ್ದಾರೆ. ಇವತ್ತಿನ ದಿವಸ ನಮ್ಮ ತೋಪಿನ ಬೀದಿ ಈ ಒಂದು ಎಲ್ಲ ಬೀದಿಗಳಿಗೆ ಭೇಟಿ ನೀಡಿ ಜೊತೆಗೆ ಕಾಳಜಿ ಕೇಂದ್ರಕ್ಕೂ ಕೂಡ ಭೇಟಿ ನಮ್ಮ ವಿಧಾನಸಭಾ ಕ್ಷೇತ್ರದ ಹಾಗೆ ನಮ್ಮ ಟೌನ್ ಭಾಗದ ಜನತೆಯ ಆರೋಗ್ಯವನ್ನು ವಿಚಾರಿಸಿ ಹಾಗೆ ಅವರಿರುವಂಥ ಸ್ಥಿತಿಯನ್ನು ಅವರು ಕೂಡ ನೋಡಿದರು. ವಿಶೇಷವಾಗಿ ಇವತ್ತಿನ ದಿವಸ ನಾವು ಬರ್ತಾ ಇಲ್ಲಿ ನಮಗೆ ರೋಡ್ ಆಕ್ಸೆಸ್ ಕಟ್ ಆಗ್ತದೆ. ಮಲಗಮಲೆ ಮಠದ ಹತ್ರ ಏನು ನಮಗೆ ರೋಡ್ ಆಕ್ಸೆಸ್ ಕಟ್ ಆಗ್ತದೆ, ಆ ಭಾಗದಲ್ಲಿ ಕೂಡ ಸುಮಾರು ಹೊತ್ತು ನಿಂತು ಪರಿಶೀಲನೆ ಮಾಡಿದ್ರು. NHI ಅವರು ಕೂಡ ಮಾತನಾಡಿದರು. ಯಾವ ರೀತಿಯಾದಂತಹ ಒಂದು ಪರ್ಮನೆಂಟ್ ಸೊಲ್ಯೂಷನನ್ನು, ಶಾಶ್ವತ ಪರಿಹಾರವನ್ನು ನಮಗೆ ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತದೋ ಅನ್ನೋದ್ರ ಬಗ್ಗೆ ಹಿರಿಯ ಮುಖಂಡರುಗಳು, ನಮ್ಮ ತಂದೆಯವರ ಆತ್ಮೀಯರಾಗಿರುವಂತಹ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ಯಾವ ರೀತಿ ಕಳೆದ 2 ವಾರಗಳಿಂದ ನಮಗೆ ಫ್ಲಡ್ ಆಗಿ ನಮ್ಮ ಕಬಿನಿ ಜಲಾಶಯದಿಂದ ಮತ್ತು ನುಗ್ಗು ಜಲಾಶಯದಲ್ಲೂ ಸೇರಿ ಅತಿ ಹೆಚ್ಚು ನೀರನ್ನು ಒಂದು ಔಟ್ಫ್ಲೋ ಇರೋದ್ರಿಂದ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಡ್ ಆಗಿರೋದ್ರಿಂದ ಅವರು ಕೂಡ ನಮ್ಮ ಭಾಗಕ್ಕೆ ಭೇಟಿಯನ್ನು ನೀಡಿ ಒಂದು ರಿವ್ಯೂನ ನಡೆಸಿದ್ದಾರೆ. ಇವತ್ತಿನ ದಿವಸ ನಮ್ಮ ತೋಪಿನ ಬೀದಿ ಈ ಒಂದು ಎಲ್ಲ ಬೀದಿಗಳಿಗೆ ಭೇಟಿ ನೀಡಿ ಜೊತೆಗೆ ಕಾಳಜಿ ಕೇಂದ್ರಕ್ಕೂ ಕೂಡ ಭೇಟಿ.